ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಕಂಪನಿಗಳ Q1 result ಅನ್ನ ಕವರ್ ಮಾಡ್ತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡೋದು ಇವತ್ತು ಲೇಟ್ ಆಗಿದೆ, ಕಾರಣ ಎರಡು ಕಂಪನಿಗಳ ರಿಸಲ್ಟ್ ಗಾಗಿ ವೇಟ್ ಮಾಡ್ತಿದ್ದೆ. ರಿಸಲ್ಟ್ ತುಂಬಾ ಲೇಟ್ ಆಗಿ ಬಂತು. ಹಾಗಾಗಿ ಪ್ರತಿದಿನದಾಗೆ 8 ಗಂಟೆಗೆ ಬರ್ತಿಲ್ಲ, ಮೇ ಬಿ 9, 9:30 ಆಗ್ಬೋದು. ನೋಡೋಣ ಎರಡು ಕಂಪನಿಗಳ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನೋಡೋದಾದ್ರೆ ಅದು jio financial services. ಇವತ್ತು ರಿಸಲ್ಟ್ಗೆ ಮುಂಚೆ 1.34% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಕೊನೆಯಲ್ಲಿ ಸ್ವಲ್ಪ ಸ್ಪೈಕ್ ಕೂಡ ಕಂಡು ಬಂತು. ನೋಡೋಣ ಬನ್ನಿ ರಿಸಲ್ಟ್ ಹೇಗಿದೆ ಅಂತ. ಹಾಗೆ jio financial services ನ ರಿಸಲ್ಟ್ ಅನ್ನ ನೋಡುವಾಗ ನಾವು ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಆಗೋದಿಲ್ಲ. ಯಾಕೆಂತಂದ್ರೆ ಈ ಕಂಪನಿಯ ಹಲವು ಬಿಸ್ನೆಸ್ ಗಳು ಇನ್ನು ಸ್ಟಾರ್ಟ್ ಆಗುವ ಹಂತಕ್ಕೂ ಕೂಡ ಬಂದಿಲ್ಲ. ಪ್ಲಾನಿಂಗ್ ಅನ್ನ ಮಾಡಿದೆ, ಹಲವು ರೆಗ್ಯುಲೇಟರಿ ಅಪ್ರೂವಲ್ಗೋಸ್ಕರ ಕಂಪನಿ ಅಪ್ಲೈ ಮಾಡ್ಕೊಂಡು ವೇಟ್ ಮಾಡ್ತಾ ಇದೆ. ಜೊತೆಗೆ ಅಪ್ರೂವಲ್ ಸಿಕ್ಕ ಮೇಲೂ ಕೂಡ ಸಾಕಷ್ಟು ಸಮಯ ತಗೊಳುತ್ತೆ ಬಿಸ್ನೆಸ್ ಸ್ಟಾರ್ಟ್ ಆಗ್ಲಿಕ್ಕೆ ಗ್ರೌಂಡ್ ಲೆವೆಲ್ ಅಲ್ಲಿ. ಸೊ ಹಾಗಾಗಿ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಖಂಡಿತ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ ಈ ಕಂಪನಿಯ ರಿಸಲ್ಟ್ ಅಲ್ಲಿ. ಯಾಕಂದ್ರೆ ಈಗ ತಾನೇ ಕಣ್ಬಿಡ್ತಿರುವಂತಹ ಕಂಪನಿ ಅಂತ ಹೇಳ್ಬೋದು. ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಕನ್ಸಾಲಿಡೇಟೆಡ್ ರಿಸಲ್ಟ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ನೋಡಬಹುದು, ಇದು June 23, March 24, June 24, year on year, quarter on quarter. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನಾವು ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು 414 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 418, ಈಗ 417. ಅಂದ್ರೆ ಆಲ್ಮೋಸ್ಟ್ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಬಿಗ್ ಚೇಂಜಸ್ ಏನೂ ಆಗಿಲ್ಲ. ಅದರಲ್ಲೂ ನಾವು ಎಕ್ಸಾಕ್ಟ್ ನಂಬರ್ಸ್ ಅನ್ನ ಕಂಪೇರ್ ಮಾಡಿದ್ರೆ ಇಯರ್ ಆನ್ ಇಯರ್ ಅಪ್ ಇದೆ ಸ್ವಲ್ಪ ಮಟ್ಟಿಗೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. ಬಿಗ್ ಚೇಂಜಸ್ ಏನಲ್ಲ, ಸ್ವಲ್ಪ ಮಟ್ಟಿಗೆ. ಇದು ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್ ಆಯ್ತು. ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು 53 ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 103 ಕೋಟಿ ಖರ್ಚು ಮಾಡಿತ್ತು, ಈಗ 79 ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ರೆ ನಮಗೆ PBT ಸಿಗುತ್ತೆ. ಹಾಗೆ ಇಲ್ಲಿ ಕೆಲವೊಂದು ಜಾಯಿಂಟ್ ವೆಂಚರ್ ಅಮೌಂಟ್ ಕೂಡ ಆಡ್ ಆಗಿದೆ. ಓವರ್ ಆಲ್ ನೋಡಬಹುದು PBT, profit before tax, ಅಥವಾ ಜಾಯಿಂಟ್ ವೆಂಚರ್ ನ ಬಿಟ್ಟು ಕೂಡ ನೋಡಬಹುದು. ಹಿಂದಿನ ವರ್ಷ 360 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 315, ಈಗ 338. ಅಂದ್ರೆ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ಹಾಗೆ ಜಾಯಿಂಟ್ ವೆಂಚರ್ಸ್ ಅನ್ನ ಸೇರಿಸಿ ನೋಡಿದ್ರೆ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ನೋಡಬಹುದು, 427 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 392, ಈಗ 400. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್, ಅಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ಮೆಂಟ್ಸ್ ಇದೆ, but year on year down ಇದೆ ಪರ್ಫಾರ್ಮೆನ್ಸ್ ಸ್ವಲ್ಪ ಮಟ್ಟಿಗೆ. ಸೊ ನಂತರ ವೇರಿಯಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಈ ಕಾಲಮ್ ಅನ್ನ ನೋಡಬಹುದು. ಹಿಂದಿನ ವರ್ಷ 331 ಕೋಟಿ ಪ್ರಾಫಿಟ್ ಅನ್ನ ಕಂಪನಿ ಮಾಡಿತ್ತು Q1 ಅಲ್ಲಿ. Q4 ಅಲ್ಲಿ 310 ಕೋಟಿ ಪ್ರಾಫಿಟ್ ಇತ್ತು, ಈಗ 312 ಕೋಟಿ. So year on year down performance ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. EPS ಅಲ್ಲಿ ನೋಡೋದಾದ್ರೆ EPS same proportionate ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ಲಾಸ್ಟ್ ಇಯರ್ ದನ ನಾವು ಕಂಪೇರ್ ಮಾಡೋಕ್ಕಾಗೋದಿಲ್ಲ, because ಆಗ ಕಂಪನಿ ಇನ್ನು ಕೆಲವೊಂದು ಅಡ್ಜಸ್ಟ್ಮೆಂಟ್ ಗಳನ್ನು ಇಟ್ಕೊಂಡಿತ್ತು. ನೋಡ್ಬೋದು ನೀವು ಇಲ್ಲಿ share capital pending for allotment. So ಹಾಗಾಗಿ ಇಲ್ಲಿ 642 ನೋಡ್ಲಿಕ್ಕೆ ಸಿಗುತ್ತೆ, ಬಟ್ ಇದನ್ನ ಗಣನೆಗೆ ತಗೊಳ್ಳೋ ಆಗಿಲ್ಲ. ಸೊ ಲಾಸ್ಟ್ ಕ್ವಾರ್ಟರ್ ನೋಡಬಹುದು 0.49 ಇದೆ, ಹಾಗೆ ಈಗಲೂ ಕೂಡ 0.49 ಇದೆ, ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ಡೈಲ್ಯೂಟೆಡ್ ಅನ್ನ ಚೆಕ್ ಮಾಡಿದ್ರೆ ಇಲ್ಲಿ 0.52 ಇದೆ ನೋಡಬಹುದು. ಅಲ್ಲಿಂದ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್ ಫ್ಲಾಟಿಶ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ quarter on quarter slightly improve ಆಗಿದೆ, ಅಥವಾ ಅದನ್ನು ಕೂಡ ಫ್ಲಾಟ್ ಅಂತ ಬೇಕಿದ್ರೆ ಹೇಳ್ಬೋದು. ಬಟ್ ಇಯರ್ಲಿ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಸೊ ನಾನು ಮೊದಲಿಗೆ ಹೇಳಿದಾಗೆ ಈ ಕಂಪನಿಯಲ್ಲಿ ನಾವು ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಆಗೋದಿಲ್ಲ, ಯಾಕಂದ್ರೆ ಕಂಪನಿ ಈಗ ತಾನೇ ಕಣ್ ಬಿಡ್ತಾ ಇದೆ. ಸೊ ಹಲವು ಬಿಸ್ನೆಸ್ಗಳು ಇನ್ನೂ ಶುರುನೇ ಆಗಿಲ್ಲ. ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ, ನೀವು ಇಲ್ಲಿ ಕಂಪನಿಯ ಅವರ್ ಬಿಸ್ನೆಸ್ ಸೆಗ್ಮೆಂಟ್ಗೆ ಬಂದ್ರೆ ನೋಡ್ಬೋದು, loans, insurance, broking, payments bank, payment solutions. ನಂತರ AMC ಕೂಡ ಅಪ್ಲೈ ಮಾಡಿದೆ. ಅದಕ್ಕಾಗಿ ಬ್ಲಾಕ್ ರಾಕ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಮ್ಯೂಚುವಲ್ ಫಂಡ್ಸ್ ಅನ್ನು ಪ್ರೊವೈಡ್ ಮಾಡಲಿಕ್ಕೆ. ಅದು ಕೂಡ ಇನ್ನು ಬಿಸ್ನೆಸ್ ಶುರುವಾಗಿಲ್ಲ. ನಂತರ ಬ್ರೋಕಿಂಗ್ ಅಂದ್ರೆ ಸ್ಟಾಕ್ ಬ್ರೋಕಿಂಗ್, ಇದಕ್ಕೂ ಕೂಡ ಕಂಪನಿ ಅಪ್ಲೈ ಮಾಡಿದೆ. ಅದು ಕೂಡ ಇನ್ನು ಬಿಸ್ನೆಸ್ ಸ್ಟಾರ್ಟ್ ಆಗಿಲ್ಲ. ಇವೆಲ್ಲನೂ ಕೂಡ ಸಾಕಷ್ಟು ಬಿಸ್ನೆಸಸ್ ಅಂದ್ರೆ ಹೊಸ ಹೊಸ ವೆಂಚರಿಂಗ್ ಮಾಡ್ತಾ ಇದೆ. ಸೊ ಹಾಗಾಗಿ ನಾವು ಈಗಲೇ ಅನ್ಯೂಶುವಲ್ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಳಕ್ ಆಗೋದಿಲ್ಲ. ಒನ್ಸ್ ಎಲ್ಲ ಬಿಸ್ನೆಸ್ ಗಳು ಶುರುವಾಯ್ತು ಅಂತಂದ್ರೆ ಆಗ ನಾವು ಅಲ್ಲಿಂದ ಮುಂದಕ್ಕೆ ಯಾವ ರೀತಿ ಗ್ರೋತ್ ಇರುತ್ತೆ ಅನ್ನೋದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು. ಸೊ ಬಿಸ್ನೆಸ್ ಅನ್ನು ಶುರು ಮಾಡೋ ಹಂತಾನೆ ತಲುಪಿಲ್ಲ ಅಂತಂದಾಗ ನಾವು ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ ಡಿಸಪಾಯಿಂಟ್ಮೆಂಟ್ ಖಂಡಿತ ಆಗುತ್ತೆ. ಸೊ ನೋಡೋಣ ನಾಳೆ ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ಸೊ ನಾವು ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, 65% ಪಾಸಿಟಿವ್ ಇದೆ ಲಿಸ್ಟ್ ಆದಾಗಿಂದ. ಅದರ ಮಧ್ಯೆ ಸಾಕಷ್ಟು ಏರುಪೇರುಗಳನ್ನ ನೋಡಿದೆ ಕಂಪನಿ. ನೋಡಬಹುದು ನೀವು ಇಲ್ಲಿ 15% ಇಲ್ಲಿ, ಹಾಗೆ ಇಲ್ಲೂ ಕೂಡ ಒಂದಷ್ಟು ಕರೆಕ್ಷನ್ ಆಗಿತ್ತು. ಈಗ ಫ್ಲಾಟ್ ಇದೆ ಸದ್ಯದ ಮಟ್ಟಿಗೆ ಲಾಸ್ಟ್ ಒಂದೆರಡು ತಿಂಗಳಿಂದ. ನೋಡೋಣ ರಿಸಲ್ಟ್ ಗೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇಲ್ಲಿ ಖಂಡಿತ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಆಗುದಿಲ್ಲ. ಸೊ ಒಂದ್ಸಲ ಬಿಸ್ನೆಸ್ ಶುರು ಆದ್ಮೇಲೆ ಆಗ ನಾವು ಬೇಕಿದ್ರೆ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ನಡೆಯುತ್ತೆ, ಈಗಲ್ಲ. So as a long term investor ಖಂಡಿತ ವರ್ಸ್ಟ್ ನಂಬರ್ ಏನಲ್ಲ, ಬೆಟರ್ ನಂಬರ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಅಂತ. ನಾಳೆ ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಅದು angel one ಲಿಮಿಟೆಡ್. ಇದು ಕೂಡ ತುಂಬಾ ಜನರ ಫೇವರೇಟ್ ಸ್ಟಾಕ್. ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ಇವನ್ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇರುವಂತ ಕಂಪನಿ. ಇತ್ತೀಚೆಗಂತೂ ತುಂಬಾ ಒಳ್ಳೆ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ಆಗಿದೆ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 44% ಕಾಣುತ್ತೆ. ಆದ್ರೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಮೋರ್ ದೆನ್ 40% ಡೌನ್ ಇದೆ ಈಗಲೂ ಕೂಡ. ಇಂತಹ ಸಮಯದಲ್ಲಿ ರಿಸಲ್ಟ್ ತುಂಬಾನೇ ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ನೋಡೋಣ ಬನ್ನಿ ರಿಸಲ್ಟ್ ಹೇಗಿದೆ ಅಂತ. ರಿಸಲ್ಟ್ ಈಗ ತಾನೇ ಅನೌನ್ಸ್ ಆಗಿದೆ, ಅರೌಂಡ್ 8 ಗಂಟೆ ಸುಮಾರಿಗೆ. ನೀವು ಇಲ್ಲಿ ನೋಡಬಹುದು 19:57. ಸೊ 8 ಗಂಟೆ ಸುಮಾರಿಗೆ ಅನೌನ್ಸ್ ಆಗಿದೆ. ಸೊ ಹಾಗಾಗಿ ನಾವು ವಿಡಿಯೋ ಕೂಡ ರೆಕಾರ್ಡ್ ಮಾಡೋದು ಬರೋದು ಲೇಟ್ ಆಗ್ತಾ ಇರೋದು ಇವತ್ತು. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ನೀವು ಇಲ್ಲಿ ನೋಡಬಹುದು ರುಪೀಸ್ ಇನ್ ಮಿಲಿಯನ್ಸ್. ಇದು ಇಯರ್ ಆನ್ ಇಯರ್, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು ಪ್ರೆಸೆಂಟ್ ಕ್ವಾರ್ಟರ್. ಕಂಪನಿಯ ಇನ್ಕಮ್ ಅನ್ನು ನೋಡಬಹುದು. ಟೋಟಲ್ ಇನ್ಕಮ್ 8,110 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 13,585, ಈಗ 14,100. ಅಂದ್ರೆ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಇಂಪ್ರೂವ್ಮೆಂಟ್ ಇದೆ ಇನ್ಕಮ್ ಅಲ್ಲಿ. ಬರೀ ಇನ್ಕಮ್ ಅನ್ನ ನೋಡಿದ್ರೆ ಆಗೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕಾಗುತ್ತೆ. ಎಕ್ಸ್ಪೆನ್ಸಸ್ ನೋಡಬಹುದು, ಟೋಟಲ್ ಎಕ್ಸ್ಪೆನ್ಸಸ್ ಕಂಪನಿ ಎಷ್ಟು ಖರ್ಚು ಮಾಡಿದೆ, ಎಷ್ಟನ್ನ ರೆವೆನ್ಯೂ ಆಗಿ ಗಳಿಸಲಿಕ್ಕೆ ಅನ್ನೋದನ್ನ ನೋಡೋದಾದ್ರೆ ಹಿಂದಿನ ವರ್ಷ 5,143 ಮಿಲಿಯನ್ ಖರ್ಚು ಮಾಡಿತ್ತು.
ಹಿಂದಿನ ಕ್ವಾರ್ಟರ್ಲಿ 8,997 ಮಿಲಿಯನ್, ಈಗ 10,132 million. So income wise performance okay, ಚೆನ್ನಾಗಿದೆ. ಅದೇ ರೀತಿ ಎಕ್ಸ್ಪೆನ್ಸಸ್ ಅಲ್ಲಿ ಕೂಡ ಒಳ್ಳೆ ಪ್ರಮಾಣದ ಅಪ್ ಕಂಡು ಬಂದಿದೆ. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. PBT ನೋಡಬಹುದು, ಹಿಂದಿನ ವರ್ಷ 2,967 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 4,587 ಮಿಲಿಯನ್, ಈಗ 3,968 ಮಿಲಿಯನ್. ಇಲ್ಲಿ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಂಪ್ರೂವ್ಮೆಂಟ್ ಇದೆ. But quarter on quarter down fall ಇದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇನ್ಕಮ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಬಟ್ PBT ನಲ್ಲಿ ಡೌನ್ ಇದೆ. ಬಟ್ ನೆಟ್ ಪ್ರಾಫಿಟ್ ಯಾವ ರೀತಿ ಇದೆ ನೋಡೋಣ. ಆಫ್ಟರ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಂಪನಿಯ ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ವರ್ಷ 2,208 ಮಿಲಿಯನ್, ಹಿಂದಿನ ಕ್ವಾರ್ಟರ್ಲಿ 3,399 ಮಿಲಿಯನ್, ಈಗ 2,927 ಮಿಲಿಯನ್. ಅಂದ್ರೆ ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ಸ್ ಇದೆ, quarter on quarter down fall ಇದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ EPS ಅನ್ನು ನೋಡೋದು, ಫ್ರಮ್ ಕಂಟಿನ್ಯೂಯಿಂಗ್ ಆಪರೇಷನ್ಸ್ ಅನ್ನ ನೋಡೋಣ. 26.39 ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 40.48, ಈಗ 32.55. Year on year ಎಲ್ಲೂ ಕೂಡ ಸೇಮ್ ಒಳ್ಳೆ improvement, but quarter on quarter down fall. So ಈ ಕಂಪನಿಯ ಮಾರ್ಜಿನ್ಸ್ ಅನ್ನು ಕೂಡ ಇಲ್ಲಿ ನೋಡಬಹುದು. ಆಪರೇಟಿಂಗ್ ಮಾರ್ಜಿನ್ ಹಿಂದಿನ ಕ್ವಾರ್ಟರ್ಲಿ 35.4% ಇತ್ತು, ಈ ಕ್ವಾರ್ಟರ್ಲಿ 28.24 ಇಳಿದಿದೆ. ಅಂದ್ರೆ ಕಡಿಮೆ ಆಗಿದೆ, ಅಂಡರ್ ಪರ್ಫಾರ್ಮ್ ಮಾಡಿದೆ. ನೆಟ್ ಪ್ರಾಫಿಟ್ ಮಾರ್ಜಿನ್ ಕೂಡ ಅಷ್ಟೇ, 26.35 ಇಂದ 20.83ಗೆ ಬಂದಿದೆ. Company quarter on quarter under performance ಅನ್ನ ಮಾಡಿದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ಕಂಡು ಬಂದಿದೆ. ಹಾಗೆ as a long term investor ಖಂಡಿತ ಕಂಪನಿ ಏನು ಲಾಸ್ ಹೋಗಿಲ್ಲ, ಪ್ರಾಫಿಟ್ ಅಲ್ಲೇ ಇದೆ. ನೀವು ಇಲ್ಲಿ ನೋಡಬಹುದು, ರೆವಿನ್ಯೂನಲ್ಲಿ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 74% ಅಪ್ ಕಂಡು ಬಂದಿದೆ. ಮಾರ್ಜಿನ್ ಅಲ್ಲಿ 621 basis points down fall ಕಂಡು ಬಂದಿದೆ. ಎಬಿಟಾದಲ್ಲಿ 46% ಅಪ್ ಕಂಡು ಬಂದಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಪ್ಯಾಟ್ ಅಲ್ಲಿ 32.6% ಅಪ್ ಕಂಡು ಬಂದಿದೆ, 220 ಇಂದ 292 ಕ್ರೋರ್ಸ್. ಇದು year on year, quarter on quarter ಅಲ್ಲ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but quarter on quarter under performance ಅನ್ನ ಮಾಡಿದೆ, ನಾವೀಗ ತಾನೇ ನೋಡಿದ್ವಿ. ಸೊ ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ, ಸೊ ನಾಳೆ ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಅಂತ, ಮೇ ಬಿ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗಬಹುದು, ಆಗುತ್ತೆ ಅಂತ ಖಂಡಿತ 100% ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ ಓವರ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಈ ಕಂಪನಿಯ ಮೇಲೆ. ಯಾಕಂದ್ರೆ ಇತ್ತೀಚೆಗೆ ಕರೆಕ್ಷನ್ ಕೂಡ ಆಗಿರೋದ್ರಿಂದ ನಾನು ಮೊದಲಿಗೆ ಹೇಳಿದೆ, ಕ್ವಾರ್ಟರ್ಲಿ ನಂಬರ್ಸ್ ತುಂಬಾ ಕ್ರೂಷಿಯಲ್ ರೋಲ್ ಪ್ಲೇ ಮಾಡುತ್ತೆ ಇಂತಹ ಸಮಯದಲ್ಲಿ. ಇನ್ ಕೇಸ್ ಎರಡು ಕಡೆ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ಇದ್ದಿದ್ರೆ ಸೊ ಒಳ್ಳೆ ಪಾಸಿಟಿವ್ ಆಗಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇತ್ತೇನೋ, ಬಟ್ ಆಗಿಲ್ಲ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಯಾಕಂದ್ರೆ ಡೌನ್ ಆಗೋದನ್ನ ಯಾರು ತಾನೇ ಇಷ್ಟಪಡ್ತಾರೆ ಗೊತ್ತಿಲ್ಲ. ಇನ್ ಕೇಸ್ ಮಾರ್ಕೆಟ್ ಅದನ್ನ ಪಾಸಿಟಿವ್ ಆಗು ಕೂಡ ತಗೊಳ್ಬಹುದು, ಯಾಕಂದ್ರೆ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ಇದೆ. ಸೊ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಒಳ್ಳೆ ಪಾಸಿಟಿವ್ ಇದೆ, ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ನೆಗೆಟಿವ್ ಇದೆ. ಹಾಗೆ as a long term investor ಈ ರೀತಿ ಪರ್ಫಾರ್ಮೆನ್ಸ್ ಗಳು ಬರ್ತಾ ಇರುತ್ತೆ. ಅದಕ್ಕಾಗಿ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ, ತಲೆ ಕೆಡಿಸ್ಕೊಳ್ಳಬಾರದು. ಬಟ್ ಈ ಕಂಪನಿಯ ಮೇಲೆ ಇರುವಂತ ಒಂದು ಥ್ರೆಟ್ ಏನು ಅಂತಂದ್ರೆ, ಇತ್ತೀಚೆಗೆ ಸೆಬಿ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಳಿಕ್ಕೆ ಹೊರಟಿದೆ, ಕೆಲವೊಂದು ಬದಲಾವಣೆಗಳನ್ನ ತಗೊಳ್ಳಿಕ್ಕೆ ಹೊರಟಿದೆ. ಅದು ಇನ್ನು ಎಷ್ಟರ ಮಟ್ಟಿಗೆ ಫ್ಯಾಕ್ಟ್ ಆಗುತ್ತೆ ಗೊತ್ತಿಲ್ಲ, ಅಂದ್ರೆ ಎಷ್ಟರ ಮಟ್ಟಿಗೆ ಅದನ್ನ ಜಾರಿಗೆ ತರುತ್ತೆ ಅಂತ. ಯಾಕಂದ್ರೆ ಜಸ್ಟ್ ಪ್ರಪೋಸಲ್ ಗಳನ್ನ ಇಟ್ಟಿದೆ. F&O ಮೇಲೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಹಾಕೋಕೆ, ಅಲ್ಲಿ ಲಾಟ್ ಸೈಜ್ ಅನ್ನ ಜಾಸ್ತಿ ಮಾಡೋದಾಗ್ಬೋದು, ಈ ರೀತಿ ಸಾಕಷ್ಟು ಮೆಜರ್ಸ್ ಅನ್ನ ತಗೊಳ್ಳಿಕ್ಕೆ ಹೊರಟಿದೆ. ಹಾಗೆ ಜೊತೆಗೆ ಬಜೆಟ್ ಅಲ್ಲಿ F&O income ಮೇಲೆ ಟ್ಯಾಕ್ಸೇಷನ್ ಬಗ್ಗೆ ಕೂಡ ಸಾಕಷ್ಟು ನ್ಯೂಸ್ ಗಳು ಬರ್ತಾ ಇದೆ. 30% ಟ್ಯಾಕ್ಸ್ ಹಾಕ್ಬೋದು ಅಂತ ಬರ್ತಿದೆ, ಕ್ರಿಪ್ಟೋ ತರ ಕನ್ಸಿಡರ್ ಮಾಡಬಹುದು ಅಂತ ಬರ್ತಿದೆ. ಇವೆಲ್ಲಾನು ಕೂಡ ಎಕ್ಸ್ಪೆಕ್ಟೇಷನ್.
ಮೇ ಬಿ ಕ್ರಿಪ್ಟೋ ತರ ಮಾಡದೇ ಇರಬಹುದು, ಬಟ್ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನ ಜಾಸ್ತಿ ಮಾಡಿದ್ರು ಮಾಡಬಹುದು F&O income ಮೇಲೆ. ಸೊ ಈ ರೀತಿ ಸಾಕಷ್ಟು ಮೆಜರ್ಸ್ ಅನ್ನ ತರಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಈ ಬಜೆಟ್ ಅನ್ನು ಕೂಡ ನಾವು ನೋಡ್ಬೇಕಾಗುತ್ತೆ, ಏನಾದ್ರೂ F&O trading ಬಗ್ಗೆ ಅನೌನ್ಸ್ಮೆಂಟ್ ಗಳು ಬರುತ್ತಾ ಅಂತ. ಆ ಒಂದು ಕಾರಣಗಳು ಎಸ್ಪೆಷಲಿ ಈ ಬ್ರೋಕಿಂಗ್ ಕಂಪನೀಸ್ ಮೇಲೆ ತೂಗುಗತ್ತಿ ಅಂತಾನೆ ಹೇಳ್ಬೋದು ಕರೆಂಟ್ ಸಿಚುಯೇಷನ್ ಅಲ್ಲಿ. ಹಾಗಾಗಿ ಸ್ವಲ್ಪ ವೆಯ್ಟ್ ಅಂಡ್ ವಾಚ್ ಪಾಲಿಸಿ ಕೂಡ ಬೆಟರ್ ಆಗ್ಬೋದು. ಬಜೆಟ್ ಅಲ್ಲಿ ಏನಾದ್ರೂ ಆ ರೀತಿ ಅನೌನ್ಸ್ಮೆಂಟ್ ಬಂದಿಲ್ಲ ಅಂತಂದ್ರೆ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಈ ಕಂಪನಿಗಳಿಗೆ. ಏನಾದ್ರೂ ಅನೌನ್ಸ್ಮೆಂಟ್ ಬಂದು F&O ಇನ್ಕಮ್ಗೆ ಅಂದ್ರೆ ಪ್ರಾಫಿಟ್ಗೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದ್ರು ಅಂದ್ರೆ ಅದು ಮತ್ತೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಸೊ ನೋಡೋಣ ಏನೆಲ್ಲ ನಿರ್ಧಾರಗಳನ್ನ ಸೆಬಿ ಮುಂದಿನ ದಿನಗಳಲ್ಲಿ ತಗೊಳುತ್ತೆ ಅಂತ. ಈ ಯಾವುದು ಕೂಡ ಇನ್ನು ಪ್ರಾಕ್ಟಿಕಲ್ ಆಗಿಲ್ಲ, ಜಸ್ಟ್ ಪ್ರಪೋಸಲ್ಗಳಷ್ಟೇ. ಅವು ಎಷ್ಟರ ಮಟ್ಟಿಗೆ ರಿಯಾಲಿಟಿ ಆಗುತ್ತೆ ಗೊತ್ತಿಲ್ಲ, ಅದಕ್ಕೆ ಎಷ್ಟು ದಿನ ತಗೊಳುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಇನ್ನು ಸಾಕಷ್ಟು ಸಮಯ ಬೇಕಾಗುತ್ತೆ, ಮೇ ಬಿ ಇನ್ನು ಒಂದು ವರ್ಷ ಆದ್ರೂ ಆಗ್ಬೋದು. ಹಾಗಾಗಿ ನಾವ್ ಈಗಲೇ ಆತುರವಾಗಿ ನಿರ್ಧಾರವನ್ನು ತಗೊಳಕ್ಕಾಗೋದಿಲ್ಲ. ಹಾಗಾಗಿ ಆರಾಮಾಗಿ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬಹುದು. ಹಾಗೆ ಇನ್ ಕೇಸ್ ಇನ್ನೂ ಒಳ್ಳೆ ಕರೆಕ್ಷನ್ ಆಯ್ತು, ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ ಅಂದ್ರೆ ಅಂತ ಸಮಯದಲ್ಲಿ ಕನ್ಸಿಡರ್ ಕೂಡ ಮಾಡಬಹುದು, ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ. ಸೊ ಅಲ್ಲಿವರೆಗೂ ಸ್ವಲ್ಪ ಹಗ್ಗ ಜಗ್ಗಾಟದಲ್ಲೇ ಇರಬೇಕಾಗುತ್ತೆ ಈ ಕಂಪನಿಯಲ್ಲಿ, ಎಸ್ಪೆಷಲಿ ಅಟ್ ಲೀಸ್ಟ್ ಬಜೆಟ್ ಆಗೋವರೆಗೂ. ಸೊ ಬಜೆಟ್ ಅಲ್ಲಿ ಏನಾದ್ರೂ ಅನೌನ್ಸ್ಮೆಂಟ್ ಗಳು ಬರುತ್ತಾ ಬಂದಿಲ್ಲ ಅಂದ್ರೆ ಖಂಡಿತ ನಂತರ ನೀವು ಬರುವಂತ ನ್ಯೂಸ್ ಮೇಲೆ ಡಿಪೆಂಡ್ ಆಗಿ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಕೂಡ ಮಾಡಬಹುದು. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಕಂಪನಿಯ ನಂಬರ್ಸ್ಗೆ ಅಂತ. ಹೋಪ್ ಇಟ್ಕೊಳ್ಳೋಣ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಎರಡು ಕಂಪನಿಗಳ ಇನ್ವೆಸ್ಟರ್ಸ್ಗೆ ಉಪಯೋಗ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.